ಟಿ.ನರಸೀಪುರ ಪಟ್ಟಣದಲ್ಲಿ ಭೀಮ ಕೋರೆಗಾಂವ್ ವಿಜಯೋತ್ಸವ ಹಾಗೂ ಒಳ ಮೀಸಲಾತಿ ಸುಳಿವುಗಳ ಅವಲೋಕನ ಕಾರ್ಯಕ್ರಮ ನಡೆಸಲಾಯಿತು. ಟಿ.ನರಸೀಪುರ ಪಟ್ಟಣದ ಡಾ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಭೀಮಾ ಕೋರೆಗಾಂವ್ ಆಚರಣಾ ಸಮಿತಿ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ತಾಲೂಕು ಆಡಳಿತ ಸೌಧ ಆವರಣದಲ್ಲಿ ಇರುವ ಡಾ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಕುಡ್ಲೂರು ಬುದ್ಧ ವಿಹಾರದ ಬೋಧಿರತ್ನ ಬಂತೇಜಿ ಪುಷ್ಪಾರ್ಚನೆ ಮಾಡಿ ಚಾಲನೆಯನ್ನ ನೀಡಿದರು. ತಾಲೂಕು ಡಾ ಬಿಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಮಾತನಾಡಿ, ಶೋಷಿತ ಸಮುದಾಯಗಳ ವಿಮೋಚಕ ಬಾಬಾ ಸಾಹೇಬರು ಲಂಡನ್ನಿನ ಗ್ರಂಥಾಲಯದಲ್ಲಿ ಲಭಿಸಿದ್ದ ಮಾಹಿತಿ ಆಧಾರದ ಮೇಲೆ ಸ್ಥಳವನ್ನು ಗುರುತಿಸಿ ಅವರ ಸಾಹಸಕ್ಕೆ ಅಂದಿನಿಂದ ಇದುವರೆಗೂ ಜನವರಿ 1ರಂದು ಕೋರೆಗಾಂವ್ ವಿಜಯೋತ್ಸವ ಆಚರಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಸ್ಎಂ ಸಿದ್ದಾರ್ಥ, ಕೆಎನ್ ಪ್ರಭುಸ್ವಾಮಿ, ಶಶಿಕಾಂತ್ ಪ್ರಸನ್ನ, ಸೋಸಳೆ ರಾಜಶೇಖರ್ ಮೂರ್ತಿ, ಸಿದ್ದರಾಜು ಮುಂತಾದವರು ಭಾಗವಹಿಸಿದ್ರು.
ಈಗ ಕಳೆದ ಒಂದು ವಾರದಿಂದ ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ಒಂದಷ್ಟು ಪೋಸ್ಟಿಂಗ್ಸ್ಗಳನ್ನ ಕಾಲ್ಫರ್ ಮಾಡಿದ್ರು. ಅವಾಗ ಹೆಚ್ಚು ಕಡಿಮೆ 12-13 ಜನ ಪೋಸ್ಟಿಂಗ್ ಅಂದರೆ ಬೇರೆ ಬೇರೆ ಇಲ್ಲ ವಿಭಾಗಗಳಿಗೆ ಸಂಬಂಧಪಟ್ಟಂಗೆ. ಪ್ರೊಫೆಸರ್ ಹೇಳೋದು ಮೊದಲೇ ಒಂದು ವಿಭಾಗದಿಂದ ಒಂದು ಹುದ್ದೆನ ಕಾಲ್ಫರ್ ಮಾಡಿದ್ರೆ ಅದಕ್ಕೆ ಪ್ರವರ್ಗ ಏನವರು ಮಾತ್ರ ಅರ್ಜಿ ಹಾಕಕ್ಕೆ ಅವಕಾಶ. ಈಗ ಅದೇ ಸಮಸ್ಯೆ ಆಗಿದೆ. ಆ 12 ಹುದ್ದೆಗಳಿಗೆ ಪ್ರವರ್ಗ ಬಿನವರು ಒಬ್ಬರು ಕೂಡ ಅರ್ಜಿಯನ್ನು ಹಾಕೋಕ್ಕಾಗಲ್ಲ, ಆ ಹುದ್ದೆ ಅವ್ರಿಗೆ ಯಾರಿಗೂ ಸಿಗೋದಿಲ್ಲ. ಸೊ ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ನಮ್ಮ ರಾಜಕೀಯ ನಾಯಕರುಗಳು ಮಂತ್ರಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಪೋಸ್ಟಿಂಗ್ಸ್ಗಳಿದ್ದಾರೆ, IAS ಇದ್ದಾರೆ, IPS ಇದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಸಮುದಾಯದ ಪರವಾಗಿ ಚಿಂತನೆ ಮಾಡುವಂಥದ್ದು, ಸಂಘಟನೆ ಮಾಡುವಂಥದ್ದು, ಹೋರಾಟ ಮಾಡುವಂಥದ್ದು ಕೇವಲ ಬರೀ ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ಕೆಲವು ಮೂರು ಸಂಘಟನೆಗಳು ಮಾತ್ರ ಇದೆ. ಇವತ್ತು ನಮ್ಮ ಸಂಘಟನೆಗಳು ಯಾವ ರೀತಿ ಆಗಿದ್ದಾವೆ ಅಂತಂದರೆ, ಯಾವುದೋ ಒಬ್ಬ ನಾಯಕನ ಹಿಂದೆ ಹೋಗಿ ನಮ್ಗೆ ಇವನೇ ನಾಯಕ, ಅವನಿಗೆ ಜೈಕಾರ ಹಾಕೋದು ಬರೀ ಅಷ್ಟಕ್ಕೆ ಸೀಮಿತ ಆಗ್ಬಿಟ್ಟಿದೆ. ಅಥವಾ ಕೆಲವೊಂದು ಪಕ್ಷದ ಪರವಾಗಿ ಏನಾಗಿದೆ ಅಂತಂದ್ರೆ, ದಲಿತರಿಗೆ ನಮ್ಮ ಹಿತಾಸಕ್ತಿಗಿಂತ ಹೆಚ್ಚಾಗಿ ರಾಜಕೀಯವಾಗಿ ನೋಡುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಉದಾಹರಣೆಗೆ BJP, ನಾವು BJPನ ವಿರೋಧಿಸಬೇಕು, ಅದು ಸಂವಿಧಾನ ವಿರೋಧಿ, ನಮಗೆ ಎಲ್ರಿಗೂ ಅನ್ಯಾಯ. ಅವರು ಅಧಿಕಾರಕ್ಕೆ ಬಂದುಬಿಟ್ರೆ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡಿಬಿಡ್ತಾರೆ, ನಮಗೆಲ್ಲ ಸೌಲಭ್ಯನ ಕಿತ್ತಾಕ್ಬಿಡ್ತಾರೆ, ನಾವೆಲ್ಲರೂ ಕೂಡ ಸಂಕಷ್ಟಕ್ಕೆ ಒಳಗಾಗ್ಬಿಡ್ತೀವಿ. ಹಾಗಾಗಿ ನಾವು BJPನ ವಿರೋಧಿಸಬೇಕು. ಇರೋದು ಯಾವುದು ಆಲ್ಟರ್ನೇಟಿವ್? ಕಾಂಗ್ರೆಸ್.
ಹಾಗಾಗಿ ನಾವು ಕಾಂಗ್ರೆಸ್ ನಮ್ಗೆ ಎಷ್ಟೇ ಅನ್ಯಾಯ ಮಾಡಿದ್ರು ನಾವು ಕಾಂಗ್ರೆಸ್ಗೆ ಜೈ ಅನ್ಬೇಕು, ಕಾಂಗ್ರೆಸ್ ನಾಯಕರುಗಳಿಗೆ ಜೈ ಅನ್ಬೇಕು. ಸೊ ಇವತ್ತು ಬಂದಿರತಕ್ಕಂಥ ಪರಿಸ್ಥಿತಿ ಇದೆ. ನಾವು ಬಿಜೆಪಿಯನ್ನ ಕೋಮುವಾದಿ ಸಂವಿಧಾನ ವಿರೋಧಿಯನ್ನು ಒಂದೇ ಕಾರಣಕ್ಕಾಗಿ ದೂರ ಇಟ್ಟು ನಾವು ಕಾಂಗ್ರೆಸ್ ಮಾಡ್ತಾ ಇದೀವಲ್ಲ. ಸೊ ಕಾಂಗ್ರೆಸ್ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆಯಾ, ನಮಗೆ ಸಿಗ್ಬೇಕಾದ ಸೌಲಭ್ಯಗಳನ್ನ ಕೊಡ್ತಾ ಇದೆಯಾ, ಮೀಸಲಾತಿನಲ್ಲಿ ನಮಗೇನು ನ್ಯಾಯಯುತವಾಗಿ ಸಿಗ್ಬೇಕಿತ್ತು ಅದನ್ನ ಕಾನೂನುಬದ್ಧವಾಗಿ ಈಗ ಅದನ್ನ ಜಾರಿ ಮಾಡಿದ್ಯಾ? ಹಾಗಾದ್ರೆ ಅದನ್ನ ಪ್ರಶ್ನೆ ಮಾಡೋರು ಯಾರು? ನಮ್ಮಲ್ಲಿ ದೊಡ್ಡ ದೊಡ್ಡ ಮೇಧಾವಿಗಳು, ಸ್ವಾಮೀಜಿಗಳು ಎಲ್ಲರೂ ಬಹಳ ಹೋರಾಟ ಕೇಳಿದ್ರು. ಬಟ್ ಈ ವಿಚಾರದಲ್ಲಿ ಒಬ್ಬರು ಮಾತೇ ಇಲ್ಲ. ಇದು ಕಷ್ಟಕ್ಕೊಳಗಾಗುವಂಥವ್ರು ಯಾರು ಅಂತಂತಂದ್ರೆ, ನಮ್ಮ ಹಳ್ಳಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಬಡ ವಿದ್ಯಾರ್ಥಿಗಳು ಏನು ಒಂದು ಉದ್ಯೋಗ ಸಿಗುತ್ತೆ, ನಮ್ಮ ಜೀವನ ಮುಂದಕ್ಕೆ ಭವಿಷ್ಯ ಉತ್ತಮ ಆಗುತ್ತೆ ಅಂತ ಏನು ಆಲೋಚನೆ ಮಾಡ್ಕೊಂಡಿರ್ತೀವಿ, ಆ ಬಡ ವಿದ್ಯಾರ್ಥಿಗಳಿಗೆ ಯಾವುದೇ
ಆಯೋಜನೆ ಮಾಡಿದ್ದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ಗೌರವಾನ್ವಿತ ಮುಖಂಡರೇ, ಮಾಧ್ಯಮದ ಗೆಳೆಯರೇ, ಈಗಾಗಲೇ ಸಿದ್ಧಾರ್ಥಣ್ಣವರು ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ತಮಗೆಲ್ಲರಿಗೂ ಹಿಂಟ್ಸ್ ಅನ್ನು ಕೊಟ್ಟಿದ್ದಾರೆ. 1818 ಜನವರಿ 1ನೇ ತಾರೀಕು ಮಹರ್ ಸೈನಿಕರು ಭೀಮಾ ನದಿ ತೀರದಲ್ಲಿ ಕೋರೆಗಾಂವ್ ಅಂತಕ್ಕಂಥ ಜಾಗದಲ್ಲಿ ಮಹರ್ ಸೈನಿಕರು 500 ಜನ ಮಹರ್ ಸೈನಿಕರು 25,000 ಜನ ಪೇಶ್ವೆ ಸೈನಿಕರನ್ನ ಸೋಲಿಸಿ ವಿಜಯವನ್ನು ಪಡೆದಂತಹ ದಿನ. ಅದಕ್ಕೆ ಇದಕ್ಕೆ ಕೋರೆಗಾಂವ್ ವಿಜಯೋತ್ಸವ ಅಂತ ಕರೀತಾ ಇರ್ತಕ್ಕಂಥದ್ದು. ಇದು ಬಹುಶಃ ಭಾರತೀಯ ಇತಿಹಾಸದಲ್ಲೇ ಮುಚ್ಚಿಬಿಟ್ಟಿದ್ರು. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಓದುವಂತ ಸಂದರ್ಭದಲ್ಲಿ ಒಂದು ಬುಕ್ ಸಿಗುತ್ತೆ. ಯಾರೋ ಪೀಟರ್ಸನ್ ಅಂತಕ್ಕಂಥವ್ರು ಯಾರೋ ಬರೆದಿರ್ತಕ್ಕಂಥ ಒಂದು ಹಿಸ್ಟ್ರಿ. ಆ ಹಿಸ್ಟ್ರಿನ ಓದಿ ತತ್ಕ್ಷಣದಲ್ಲಿ ಅವರು ಅಲ್ಲಿ ಬಂದಿದ್ರಂತ. ಅವರು ಇಂಡಿಯಾಕ್ಕೆ ಬಂದಾಗ ಮೊದಲು ಆ ಜಾಗವನ್ನು ಹುಡುಕೊಂಡು ಹೋಯ್ತಾರೆ. ಅಲ್ಲಿ ಭೀಮಾ ನದಿ ತೀರದಲ್ಲಿ ಹೋಗಿ ನೋಡಿದ್ರೆ ಆ ವಿಜಯ ಸ್ತಂಭ ರಚನೆಯಾಗಿದೆ, ಆದ್ರೆ ಎಲ್ಲ ಗಿಡ ಎಲ್ಲ ಬೆಳೆಕೊಂಡು ಮುಚ್ಚಿದ್ದು, ಅದನ್ನ ಕ್ಲೀನ್ ಮಾಡಿಸಿದಂತ ಬಾಬಾ ಸಾಹೇಬ್. ಮತ್ತೆ ಪ್ರತಿ ವರ್ಷ ಜನವರಿ 1ನೇ ತಾರೀಕು ಆ ಜಾಗಕ್ಕೆ ಹೋಗ್ತಿರಂತೆ. ಎಲ್ಲೇ ಇರಲಿ, ಏನೇ ಕಷ್ಟ ಇರಲಿ, ಜನವರಿ 1ನೇ ತಾರೀಕು ಮಾತ್ರ ಆ ಜಾಗಕ್ಕೆ ಬರ್ತಿರಂತೆ ಬಾಬಾ ಸಾಹೇಬ್. ಯಾಕೆಂದ್ರೆ ಅದು ಈ ದೇಶದ ಶೋಷಿತ ಸಮಾಜಗಳ ಮೊದಲನೇ ವಿಜಯ. ಯಾಕೆಂದ್ರೆ ಅವನು ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಇಡೀ ಭಾರತವನ್ನ ತಮ್ಮ ಕಂಟ್ರೋಲ್ ತಕೊಂಡಿದ್ರು, ಪೇಶ್ವೆಗಳನ್ನ ತಮ್ಮ ಕಂಟ್ರೋಲ್ ತಕೊಂಡಿರಕ್ಕಾಗಲ್ಲ. ಪೇಶ್ವೆಗಳನ್ನ ತಮ್ಮ ಕಂಟ್ರೋಲ್ ತಗೊಳ್ಬೇಕಾದ್ರೆ ನಮಗೆ ಒಂದು ಅವಕಾಶ ಬೇಕು, ಯಾರನ್ನ ಹಿಡಿದು ಸರಿಯಾಗಿದೆ ಅಂತ ಮಹರ್ ರೆಜಿಮೆಂಟ್ ಹಿಡಿಬೇಕು ಅಂತ ಬ್ರಿಟಿಷರು ಕೇಳ್ತಾರೆ ಮಹರ್ ರೆಜಿಮೆಂಟ್ ಅವರಿಗೆ. ಆದ್ರೆ ಕ್ಯಾಪ್ಟನ್ ಆಗಿರ್ತಕ್ಕಂಥ ಸಿದ್ಧನಾಥ ಒಂದು ಕ್ವಶನ್ ಕೇಳ್ತಾನೆ ಬ್ರಿಟಿಷರಿಗೆ, ಇಲ್ಲ ಇಲ್ಲ, ನೀವು ಪರಕೀಯರು, ಬೇರೆ ದೇಶದವರು, ನೀವು ಬಂದು ನಮ್ಮವ್ರ ಮೇಲೆ ಯುದ್ಧ ಮಾಡಿ ಅಂತ ನಮ್ಮನ್ನು ಕರೀತಾ ಇದ್ದೀರಿ. ನಮ್ಗೆ ಅನ್ಯಾಯ ಆಗಿದೆ ನಿಜ, ಸಾವಿರಾರು ವರ್ಷಗಳಿಂದ ಅನ್ಯಾಯ ಆಗಿದೆ, ಶೋಷಣೆ ಆಗಿದೆ ನಿಜ, ಆದ್ರೆ ನಮ್ಮವ್ರ ಮೇಲೆ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ನೀವೇನು ಹಕ್ಕು ಕೊಡ್ತೀರಿ ಅದ ನನ್ನ ದೇಶದ ರಾಜನ ಯಾಕೆ ಕೊಡಬಾರ್ದು ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿ ಸಿದ್ಧನಾಥ ಎರಡನೇ ಪೇಶ್ವೆಗಳ ರಾಜ ಎರಡನೇ ಬಾಜಿರಾಯನ ಹತ್ರ ಹೋಗಿ ಕೇಳ್ತಾನೆ, ನನಗೆ ಈ ಸಂಸ್ಥಾನದಲ್ಲಿ ಅತ್ಯಂತ ಪ್ರಮುಖವಾಗಿ ಸಮಾನತೆಯನ್ನು ಕೊಡಬೇಕು, ಅದ ಕೊಡೋದಾದ್ರೆ ನಾವು ನಿಮ್ಮ ಪರ ಹೋರಾಟವನ್ನು ಮಾಡ್ತೀವಿ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಕೇಳ್ತಾನೆ. ಆದ್ರೆ ಬಾಜಿರಾಯ ಒಪ್ಪಲ್ಲ. ಬಾಜಿರಾಯ ಮೊದಲು ಹೇಳ್ತಕ್ಕಂಥ ಮಾತೇನು ಸಿದ್ಧನಾಥನ್ಗೆ ಅಂದ್ರೆ, ನಿನ್ನನ್ನ ಈ ಜಾಗಕ್ಕೆ ಅರಮನೆ ಒಳಗೆ ಬಿಟ್ಟವನು ಯಾರು ಮೊದಲು ಹೇಳು ಅಂತ, ನಿನ್ನ ಬಿಟ್ಟಲ್ಲ ಇಲ್ಲಿಗೆ ಅವನು ಮೊದಲೇಳೆ ಯಾಕೆ ಈಚೆ ಬಿಡ್ರಿ ಇವನ ಅಂತ ಅಂದ್ಬಿಡ್ತಾನೆ. ಅವತ್ತು ಕೋಪದಿಂದ ಹೊರಗಡೆ ಬಂದು ಬ್ರಿಟಿಷರ ಮುಂದೆ ಮತ್ತೆ ಪ್ರಶ್ನೆ ಕೇಳೋದೇನು ಅಂತಂದ್ರೆ, ಹಾಗಾದ್ರೆ ನಮ್ಗೆ ಶಿಕ್ಷಣವನ್ನ ಕೊಡ್ತೀರಾ ಅಂತ. ಶಿಕ್ಷಣ ಈ ದೇಶದಲ್ಲಿ 2000 ವರ್ಷಗಳಿಂದ ನಿಷೇಧ ಆಗ್ಬಿಟ್ಟಿದೆ. ಯಾರಿಗೆ ಅಂತಂದ್ರೆ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಹಿಂದುಳಿದ ಜಾತಿಗಳಿಗೆ ಎಲ್ರಿಗೂ 2000 ವರ್ಷದಿಂದ ನಿಷೇಧ ಆಗ್ಬಿಟ್ಟಿದೆ ಈ ದೇಶದಲ್ಲಿ. ಬ್ರಿಟಿಷರು ನೀವು ಬಂದು ಶಿಕ್ಷಣವನ್ನು ಕೊಡ್ತೀವಿ ನಮಗೆ ಅನ್ನೋದಾದ್ರೆ, ಈ ದೇಶದ ಶೋಷಿತರು ಎಲ್ರಿಗೂ ಶಿಕ್ಷಣವನ್ನು ಕೊಡ್ತೀವಿ ಅನ್ನೋದಾದ್ರೆ ನಾವು ನಿಮ್ಮ ಪರ ಹೋರಾಟವನ್ನು ಮಾಡ್ತೀವಿ ಅಂತ. ಅವತ್ತು ಡಿಸೆಂಬರ್ 31ನೇ ತಾರೀಕು 1817ನೇ ಇಸ್ವಿನಲ್ಲಿ ಪ್ರಾರಂಭ ಆಗುತ್ತೆ. 25 ಕಿಲೋಮೀಟರ್ ನಡ್ಕೊಂಡು ಹೋಗಿ 24 ಗಂಟೆ ಯುದ್ಧ ನಡೆಯುತ್ತೆ. ಯುದ್ಧ ನಡೆದು ಅವ್ರನ್ನ ಸೋಲಿಸಿ 25,000 ಜನ ಪೇಶ್ವೆ ಸೈನಿಕರನ್ನ ಸೋಲಿಸಿ ಬ್ರಿಟಿಷರ ಕೈಗೆ ಕೊಡ್ತಕ್ಕಂಥದ್ದು. ಕೊಟ್ಟು ನಮ್ಮ ಹಕ್ಕುಗಳನ್ನು ಕೊಡ್ರಿ, ನಮ್ಗೆ ಸಮಾನತೆಯನ್ನು ಕೊಡ್ರಿ, ನಮ್ಗೆ ಶಿಕ್ಷಣವನ್ನು ಕೊಡ್ರಿ, ಈ ದೇಶದಲ್ಲಿ ನಾವು ಸಹ ಎಲ್ಲರಿಗೂ ಸಮಾನಾಂತರವಾಗಿ ಬದುಕ್ತೀವಿ ಅಂತ ಹೇಳಿ ಫಸ್ಟ್ ಡಿಮ್ಯಾಂಡ್ ಇಟ್ಟದ್ದು ಮಹರ್ ರೆಜಿಮೆಂಟ್ಸ್. ಈಗಲೂ ಮಹರ್ ರೆಜಿಮೆಂಟ್ಸ್ ಇದೆ. ಆ ಮಹರ್ ಸೈನಿಕರ ಸಿದ್ಧನಾಥ ಅವರು ಈ ದೇಶದ ಎಲ್ಲ ಶೋಷಿತರಿಗೆ ಹಕ್ಕುಗಳನ್ನು ಕೊಡಿ ಅಂತ. ಅದಕ್ಕೆ ಬಾಬಾ ಸಾಹೇಬರು ಫಸ್ಟ್ ಹಕ್ಕುಗಳನ್ನು ಕೇಳಿದ್ರಲ್ಲ ಅವರು, ನಮ್ಗೆ ಕೊಡ್ರಿ, ನಿಮ್ಮ ಪರ ಕೆಲಸ ಮಾಡ್ತೀವಿ ಅಂತ. ಅದಕ್ಕೆ ಪ್ರತಿ ವರ್ಷ ಆ ಜಾಗಕ್ಕೆ ಹೋಯ್ತಾ ಇದ್ದದ್ದು. ಯಾಕಂದ್ರೆ ಕೋರೆಗಾಂವ್ ವಿಜಯೋತ್ಸವ ಸ್ವಾಭಿಮಾನದ ಸಂಕೇತ, ಈ ದೇಶದ ಶೋಷಿತರ ಸ್ವಾಭಿಮಾನ ಸಂಕೇತ. ಬರೀ ಮಹರ್ಗಳದಲ್ಲ, ಬರೀ ಎಸ್ ಸಿಗಳದಲ್ಲ, ಇಡೀ ಶೋಷಿತ ಸಮಾಜ ಇದೆಯಲ್ಲ, ಆ ಎಲ್ಲ ಶೋಷಿತ ಸಮಾಜದ ಸ್ವಾಭಿಮಾನದ ಸಂಕೇತ ಕೋರೆಗಾಂವ್ ವಿಜಯೋತ್ಸವ. ಯಾರು ಹೇಳೋದಿಲ್ಲ ಅದನ್ನ? ಇವತ್ತು ಯಾರು ಅರ್ಥ ಮಾಡ್ಸಕ್ ಆಯ್ತಾ ಇದೆ? ಇವತ್ತು ನೂರಾರು ಜನರನ್ನ ಕರೆದು ನಾವು ಕಾರ್ಯಕ್ರಮ ಮಾಡ್ಬೇಕು ಬನ್ರಿ ಅಂತ ಕರೆದ್ರೆ 11 ಗಂಟೆ 12 ಗಂಟೆ ಆದ್ರೂ ಎರಡೆರಡು ಸಾರಿ ಫೋನ್ ಮಾಡಿಸ್ಕೊಂಡು ಬರ್ತಕ್ಕಂಥ ಸ್ಥಿತಿಗೆ ನಮ್ಮ ಸಮಾಜ ತಲುಪಿಬಿಟ್ಟಿದೆ ಇವತ್ತು. ಬೇರೆ ತಾಲೂಕುಗಳಲ್ಲಿ ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ಇವತ್ತು ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮಗಳು ಬೇರೆ ಇಡೀ ರಾಜ್ಯದಾದ್ಯಂತ ಇವತ್ತು ಬೇರೆ ತಾಲೂಕುಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆ ಥರ ಹೋಲಿಕೆ ಮಾಡ್ಕೊಳ್ಳೋದ್ರೆ ನಾವೇ ತುಂಬಾ ಕಡಿಮೆ ಕಡಿಮೆ ಆದ್ರೂ ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೋಬೇಕು. ಕೋರೆಗಾಂವ್ ವಿಜಯೋತ್ಸವದಲ್ಲಿ, ಕೋರೆಗಾಂವ್ ಯುದ್ಧದಲ್ಲಿ ಭಾಗವಹಿಸಿದಂತ ಎಲ್ಲ ಸೈನಿಕರಿಗೆ ಅವರ ಸ್ವಾಭಿಮಾನಕ್ಕೆ ನಾವು ಶರಣಾಗಬೇಕು ಅಂತ ಬಂದಿದ್ದಾರೆಲ್ಲ, ನಿಮ್ಮ ಪಾದಗಳಿಗೆ ನಾನು ಮೊದಲನೇದಾಗಿ ನಮಸ್ಕರಿಸಬೇಕು ಅನಿಸ್ತಾ ಇದೆ. ಯಾಕಂದ್ರೆ ನೆನ್ಸ್ಕೋಬೇಕಾಗಿದೆಯಲ್ಲ ಇವತ್ತು, ಅವ್ರು ನೆನ್ಸ್ಕೊತಾ ಇದೀವಲ್ಲ, ಅದಕ್ಕೆ ಅಂತ ಸ್ಥಿತಿಗೆ ಇವತ್ತು ಬಂದಿದೆ ಸ್ನೇಹಿತರೆ. ಯಾಕಂದ್ರೆ ಅವತ್ತು ಸಿದ್ಧನಾಯಕನ ಕೈಯಲ್ಲಿ ಇಷ್ಟುದ್ದ ಕತ್ತಿ ಇತ್ತು. ಮಹರ್ ರೆಜಿಮೆಂಟ್ಸ್ ಈಗಲೂ ಇದೆ ಅಂತ ತುಂಬಾ ಬಲವಾದಂತಹ ಹೋರಾಟಗಾರರು, ತುಂಬಾ ಶಕ್ತಿ ಇದ್ದಂತ ಜನ ಅವರು. ಅವ್ರ ಕೈಲಿ ಶಕ್ತಿ ಇತ್ತು. ಅವ್ರು ಸಿಕ್ಸಿದ್ದವ್ರನ್ನ ಕೊಚ್ಚಾಕಿ ಯುದ್ಧ ಗೆದ್ರು. ನಾವು ನಮ್ಮ ಸಮಾಜಕ್ಕೆ ಇವತ್ತು ಏನ್ ಕೊಡೋದು, ಯಾವ ಕತ್ತಿ ಕೊಡುವ, ಯಾವ ಗುರಾಣಿ ಕೊಡುವ ಅಂತ ಯೋಚನೆ ಮಾಡಬೇಕಾಗಿದೆ. ಅದರಲ್ಲೂ ಪರಿಶಿಷ್ಟ ಸಮಾಜ, ಶೋಷಿತ ಸಮಾಜ ಇದೆಯಲ್ಲ, ತುಂಬಾ ತಳವರ್ಗದಲ್ಲಿರ್ತಕ್ಕಂಥ SC STಗಳಿದಾರಲ್ಲ, ಇವರು ಇವತ್ತು ಅವತ್ತು ಸಿದ್ಧನಾಯಕನ ಕೈಲಿ ಕತ್ತಿ ಇತ್ತು, ಅವ ಯುದ್ಧ ಮಾಡಿ ಗೆದ್ದ. ಇವತ್ತು ನಾವು ನಮ್ಮ ಸಮಾಜಕ್ಕೆ, ನಮ್ಮ ಜನರೇಷನ್ಗೆ ಅಥವಾ ನಮ್ಮ ಮುಂದಿನ ಜನರೇಷನ್ಗೆ ನಾವು ಯಾವ ಕತ್ತಿ ಕೊಡುವ ಅಂತ, ಯಾವ ಕತ್ತಿ ಕೊಡೋದು ಇವತ್ತು ಪ್ರಶ್ನೆ ಆಗ್ಬೇಕು ಇವತ್ತು ನಮ್ಗೆ. ಎಲ್ಲವನ್ನ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಎಲ್ಲರ ಹೋರಾಟವನ್ನ ಸ್ಮರಣೆ ಮಾಡ್ಕೊಂಡು 1950ರ ಸಂವಿಧಾನದಲ್ಲಿ ನಮ್ಗೆ ಏನೇನು ಹಕ್ಕುಗಳನ್ನು ಕೊಟ್ಟರೋ ಅದೆಲ್ಲವೂ ಕತ್ತರಿಸ್ತಾ ಇದ್ದಾರೆ. ಎಲ್ಲ ಪ್ರತಿಯೊಬ್ಬರು 75 ವರ್ಷದಿಂದ ಈ ದೇಶ ಆಡಿರ್ತಕ್ಕಂಥ ಎಲ್ಲರೂ ಕತ್ತಿ ತಗೊಂಡು ಟ್ರಿಮ್ ಮಾಡ್ತಾವ್ರೆ ಎಲ್ಲರೂ. ಅದನ್ನೆಲ್ಲ ಟ್ರಿಮ್ ಮಾಡ್ತಾನೆ ಅವರು. ಎಲ್ಲರೂ ಕಳ್ಕೊತಾ ಇದ್ದೀವಿ, ಎಲ್ಲರೂ ಕಳ್ಕೊತಾ ಇದ್ರು ನಮಗೆ ಜಾಗೃತಿನೇ ಆಯ್ತಾ ಇಲ್ಲ, ಇನ್ನು ನಮಗೆ ಜ್ಞಾನೋದಯನೇ ಆಯ್ತಾ ಇಲ್ಲ. ನಾವು ಗಳಿಸಿರ್ತಕ್ಕಂಥದ್ದೇ ಬಹಳ ದೊಡ್ಡದೇನೋ ಅಂತ ಇದೆ ಅನ್ನಿಸ್ಬಿಟ್ಟಿದೆ. ಆ ಸ್ಥಿತಿಗೆ ತಲುಪಿದ್ದೀವಿ. ಯಾರೋ ಒಬ್ರು ನಮ್ಮ ನಿಂಗರಾಜನ ಯಾರೋ ಒಬ್ರು ಇವತ್ತು ಸ್ಟ್ಯಾಚ್ಯೂಗೆ ಹಾರ ಹಾಕಾಗಿ ಹೇಳಿದ್ರು, ಇಲ್ಲ ಇಲ್ಲ ನಿನ್ನೆ ಇನ್ವಿಟೇಷನ್ ಮಾಡುವಾಗ ಅಥವಾ ನೀವು ವಿಚಾರ ಕೊಡುವಾಗ ರೆಕಾರ್ಡಿಂಗ್ ಮಾಡ್ತಾ ಇದ್ದೀರಿ, ಆದ್ರೂ ಹೇಳ್ತೀನಿ, ವಿಚಾರ ಕೊಡುವಾಗ ಮಾಂಸದ ಊಟವನ್ನು ಏರ್ಪಡಿಸಲಾಗಿದೆ ಅಂತ ಒಂದು ಲೈನ್ ಬರ್ದ್ಬಿಡ್ಬೇಕಾಗಿತ್ತು ಕೆಳಗೆ ಅಂತ. ಹಾಗಾಗಿ ಇನ್ ಟೈಮಲ್ಲಿ ಎಲ್ಲರೂ ಆಟ ಹಾಕೊಡೋದು ಅಂತ. ಸಮಾಜದ ಜಾಗೃತಿ, ಸಮಾಜದ ಅಸ್ಮಿತೆ ಇದೆ ಇದರಲ್ಲಿ, ಸಮಾಜದ ಸ್ವಾಭಿಮಾನ ಇದೆ. ಸ್ವಾಭಿಮಾನ ಯಾರಿಗೂ ಅರ್ಥವಾಗಲಿಲ್ಲ ಅಂದ್ರೆ ಯಾರಿಗೋಸ್ಕರ ಹೇಳೋದು, ಏನ್ ಮಾಡೋದು, ಎಲ್ಲಿ ತಕೊಂಡು ನಿಲ್ಸ್ಬಿಡೋದು ಈಗ ಸಮಾಜನ? ಯಾವ ಲೆವೆಲ್ ಸಮಾಜ ನಿರ್ಮಾಣ ಆಗಿದೆ ಇವತ್ತು, ಯಾವ ಲೆವೆಲ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ಆ ಹುಬ್ಬಳ್ಳಿನಲ್ಲಿ 7 ತಿಂಗಳ ಗರ್ಭಿಣಿನ ತೆರೆದಾಕದ ಅಪ್ಪ ತಂದೆ ಸ್ವಂತ ಮಗಳನ್ನ ಕೊಲೆ ಮಾಡ್ತಾನೆ. ಏನ್ ಕಾರಣ?
ಒಬ್ಬ ಕೆಳಜಾತಿಯ ಒಬ್ಬ ಅಸ್ಪೃಶ್ಯನನ್ನ ನೀನು ಮದುವೆ ಆಗಿದೆಯಾ, ನಿನ್ನ ಪ್ರಾಣಕ್ಕಿಂತ ನನಗೆ ನನ್ನ ಮಾನ ಜಾಗ ಹೆಚ್ಚು, ಹಾಗಾಗಿ ನಿನ್ನ ತೆರೆದಾಕ್ತೀನಿ ಅಂತ ತೆರೆದಾಕಿರೋದು. ಕತ್ತರಿಸ ಒಡ ಸಾಯಿಸ 7 ತಿಂಗಳ ಗರ್ಭಿಣಿ. ಪಾಪ ಅವಳು ಒಬ್ಬಳೇ ಆಗಿದ್ರೆ ಏನೋ ಬಿಡು ಅನ್ಬೋದಾಗಿತ್ತು. ಹೊಟ್ಟೆಲಿದ್ದಂತಹ ಕಂದ ಏನ್ ಅನ್ಯಾಯ ಮಾಡಿತ್ತು, ಏನ್ ಮೋಸ ಮಾಡಿತ್ತು. ಈ ಲೆವೆಲ್ಗೆ ಈ ಲೆವೆಲ್ ಬಂದು ನಿಂತ್ಕೊತಾ ಇದೆ ಸೊಸೈಟಿ. ಸೊಸೈಟಿ ಈ ಲೆವೆಲ್ ಪ್ರತಿಯೊಬ್ಬ ಪ್ರಜ್ಞಾವಂತ ಇವತ್ತು ತುಂಬಾ ಆಲೋಚನೆಯನ್ನ ಮಾಡಬೇಕಾಗಿದೆ ಸ್ನೇಹಿತರೆ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ಹೇಳ್ಬೇಕು, ನಾನು ಹೇಳ್ತೀನಿ ಈಗ. ಅದೇನಂತಂದ್ರೆ, ನಮ್ಮ ವಿಚಾರದಲ್ಲಿ ಇರ್ತಕ್ಕಂಥದ್ದು ಒಳ ಮೀಸಲಾತಿಯ ಒಳಸುಳಿ ಅಂತ.